ಹಲೋ ಸ್ನೇಹಿತರೆ, ನಿಮ್ಮ ಪಾಠಶಾಲೆ ಚಾನಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಪದಬಂಧವನ್ನು ಬಿಡಿಸೋದಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಪದಬಂಧವನ್ನು ಶುರು ಮಾಡೋಣ. ಮೊದಲನೆಯದು, ಹಾಡುಗಳಿಗೆ ಜೀವ ನೀಡುವ ಸ್ವರಗಳ ಮೇಳ. ಉತ್ತರ ರಾಗ. ಮೂರನೆಯದು, ಧನುಸ್ಸಿನಿಂದ ಹೊರಬರುವ ಆಯುಧ. ಉತ್ತರ ಬಾಣ. ಐದನೆಯದು, ಹಣ್ಣುಗಳ ರಾಜ. ಉತ್ತರ ಮಾವಿನ ಹಣ್ಣು. ಆರನೆಯದು, ವಿನಯದಿಂದ ಸಲ್ಲಿಸುವ ಗೌರವ. ಉತ್ತರ ನಮನ. ಏಳನೆಯದು, ಪರಮೇಶ್ವರನ ಗುಣವನ್ನು ಸೂಚಿಸುವ ಶಬ್ದ. ಉತ್ತರ ಪರಮ. ಎಂಟನೆಯದು, ಮನುಷ್ಯ ಈ ಪದದ ತೃತೀಯ ವಿಭಕ್ತಿ ರೂಪ. ಉತ್ತರ ಮನುಷ್ಯನಿಂದ. ಒಂಬತ್ತನೆಯದು, ಕಂಪನಿಯ ಹಣಕಾಸು ವ್ಯವಹಾರ ನಿರ್ವಹಿಸುವ ವ್ಯಕ್ತಿ. ಉತ್ತರ ಲೆಕ್ಕಿಗ. ಹತ್ತನೆಯದು, ವಿಷ್ಣು ಅಥವಾ ಶ್ರೀಕೃಷ್ಣನ ವಾಹನ. ಉತ್ತರ ಗರುಡ. 13ನೆಯದು, ರಾಜನ ಅಧಿಕಾರ ಪ್ರವೇಶ ತಿರುಗಿದೆ. ಉತ್ತರ ರಾಜ್ಯಾಧಿಕಾರ. 14ನೆಯದು, ಬರವಣಿಗೆ ಅಥವಾ ಚಿತ್ರಕಲೆಗಾಗಿ ಬಳಸುವ ಬಣ್ಣದ ದ್ರವ. ಉತ್ತರ ಶಾಯಿ. 15ನೆಯದು, ಒಂದೇ ಥರದ ವಸ್ತುಗಳ ಗುಚ್ಛ ಅಥವಾ ಗುಂಪು. ಉತ್ತರ ರಾಶಿ. ಒಂದನೆಯದು, ಜೀವಶಕ್ತಿ ಹೆಚ್ಚಿಸುವ ಆಯುರ್ವೇದ ವಿಧಾನ. ಉತ್ತರ ರಸಾಯನ. ಎರಡನೆಯದು, ನಿದ್ರೆಯಲ್ಲಿ ಕಾಣುವ ಚಿತ್ರ ಅಥವಾ ದೃಶ್ಯ.
ಉತ್ತರ ಕನಸು. ನಾಲ್ಕನೆಯದು, ಮನುಷ್ಯನಿಂದ ಬಿಡಲ್ಪಟ್ಟ ಅಂಬು ತಿರುಗಿದೆ. ಉತ್ತರ ಮನುಬಾಣ. ಐದನೆಯದು, ಅಕ್ಕನ ಗಂಡನ ತಮ್ಮ. ಉತ್ತರ ಮಾವನ ಮಗ. ಏಳನೆಯದು, ಹಲವಾರು ಪದಗಳ ಸಮೂಹ. ಉತ್ತರ ಪದಗಳ ರಾಶಿ. ಒಂಬತ್ತನೆಯದು, ಕಾಳಿದಾಸನ ಪ್ರಸಿದ್ಧ ನಾಟಕದ ನಾಯಕಿ ತಿರುಗಿದ್ದಾಳೆ. ಉತ್ತರ ಶಾಕುಂತಲೆ. ಹನ್ನೊಂದನೆಯದು, ಶಿವನ ಕೈಯ ವಾದ್ಯ. ಉತ್ತರ ಡಮರುಗ. ಹನ್ನೆರಡನೆಯದು, ಹೆಚ್ಚಿನ ಪದದ ಪರ್ಯಾಯ ಪದ. ಉತ್ತರ ಅಧಿಕ.